ಇಂದಿನ ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ Sikhne ke pratiphal ತೀನ್, ಚಾರ್ ಔರ್ ಪಾಂಚ್ ಅಂದರೆ ಈ ಕಲಿಕಾ ಬಲವರ್ಧನೆಗೆ ಸಂಬಂಧಪಟ್ಟಂತಹ ಈ ಕಲಿಕಾ ಫಲಗಳು ಅಂದರೆ ಮೂರು, ನಾಲ್ಕು ಮತ್ತು ಐದು ಇದರ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡ್ಕೊಳ್ಳೋಣ. ಹಾಗೆಯೇ ಉತ್ತರಗಳನ್ನು ಕೂಡ ಬರೆಯೋಣಂತೆ. ಮೊದಲನೇದು ಕಲಿಕಾ ಫಲ ಮೂರು, Sikhne ke pratiphal ತೀನ್. ವಿವಿಧ ಸಂದರ್ಭೋं के लिए ಶಬ್ದಕೋಶ का उपयोग करते हैं. ಏನು ಈ ಒಂದು ಕಲಿಕಾ ಫಲದ ಉದ್ದೇಶ ಅಂದರೆ ಶಬ್ದಕೋಶವನ್ನು ಅಂದರೆ ಡಿಕ್ಷನರಿಯನ್ನು, ವಿಶೇಷವಾಗಿ ಹಿಂದಿ ಡಿಕ್ಷನರಿಯನ್ನು ನಾವು ವಿವಿಧ ಸಂದರ್ಭಗಳಲ್ಲಿ ಬಳಸಬೇಕಾಗುತ್ತೆ. ಅದರ ನಿಯಮಗಳೇನು, ಅದು ಹೇಗೆ ನಾವು ಅದರಲ್ಲಿ ಪದಗಳನ್ನು ಹುಡುಕಬೇಕು ಅಂತಕ್ಕಂಥದ್ದನ್ನು ಈ ಪಾಠವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆ ಡಿಕ್ಷನರಿಯನ್ನು ಬಳಸುವ ವಿಧಾನ ಕೂಡ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಿಮ್ನಲಿಖಿತ ಶಬ್ದೋं के अर्थ ಶಬ್ದಕೋಶ ಸೆ ಢೂಂಢ್ ಕರ್ ಲಿಖಿಯೇ. ಮೊದಲ ಚಟುವಟಿಕೆ, ಪಹಲಿ ಗತಿವಿಧಿ ಕ್ಯಾ ಹೈ? ಇಲ್ಲಿರ್ತಕ್ಕಂಥ ಶಬ್ದಗಳ ಅರ್ಥವನ್ನು ಶಬ್ದಕೋಶದಲ್ಲಿ ಹುಡುಕಿ ಬರೀರಿ ಅಂತ ಹೇಳಿದ್ದಾರೆ. ಮೊದಲನೇದು ತಾರೀಖ್ ಅಂತ ಇದೆ, ತಿಥಿ. ದೂಸರಾ ಜರೂರತ್ ಅವಶ್ಯಕತಾ, ಅಮರ್ ಅವಿನಾಶಿ, ಗುಡಿಯಾ ಪುತ್ಲಿ, ದುಲಾರ ಪ್ಯಾರ, बीमार अस्वस्थ, गुड़ ऊख का जमाया हुआ रस यानी गन्ने का जमाया हुआ रस, चना एक आहार या एक अन्न, बुखार ज्वर, गुस्सा क्रोध, छाप मुहर का चिन्ह, तस्वीर चित्र, मुरझाना कुमलाना, उमंग जोश, जुलूस उत्सव, झंडा ध्वज, बादशाह राजा, हुक्म आदेश, आतंक भय, गुलाम दास, फहराना उड़ाना, तैयारी तत्परता, पुरानी प्राचीन, ओढ़नी ओढ़ने क्या ವಸ್ತ್ರ, ಇಲ್ಲಿ ಓಡ್ನಿ ಅಂತಕ್ಕಂಥ ಸ್ವಲ್ಪ ತಪ್ಪಿದೆ, ಫಾಡ್ಕರ್ ಚೀರ್ಕರ್, ಲಾಲ್ ಪುತ್ರ ಯಾ ಏಕ್ ರಂಗ್, ಹರ ತಾಜಾ ಏಕ್ ರಂಗ್, ರಂಗ್ वर्ण, डंडा छोटी लाठी, साथ सहित, तैयार तत्पर, रोली एक लाल रंग या तिलक, तिलक माथे पर लगा चिन्ह, पैर पांव, किलकारी हर्षध्वनि, दिया दीप, आरती धूप दीप से पूजा, आभा मंडल कांति का घेरा, तरफ ओर, बलैया लेना यानी बला दूर करना, बलैया का मतलब होता है बला, दरवाजा द्वार, ರಾಜ್ಕುಮಾರಿ ರಾಜಾ ಕಿ ಪುತ್ರಿ ಪ್ರಿನ್ಸಸ್, ವಿದಾ ಪ್ರಸ್ಥಾನ್, ಸಿಪಾಹಿ ಸೈನಿಕ್, ಗೋಲಿ ಗೋಲ್ ಪಿಂಡ್ ಯಾನಿ ಬಟಿ, ಪಾಸ್ ನಿಕಟ್, ಖೂನ್ ರಕ್ತ, ಲತ್ಪತ್ ಸನಾ ಹುವಾ, ಅಮೃತವಾಣಿ ಮೀಠಿ ಬಾತ್, ಗಢ್ ದುರ್ಗ್ ಯಾ ಕಿಲಾ. ಗತಿವಿಧಿ ದೋ, ಎರಡನೆಯ ಒಂದು ಚಟುವಟಿಕೆಯನ್ನು ನಾವು ನೋಡೋದಾದರೆ ನಿಮ್ನಲಿಖಿತ ಶಬ್ದೋಂ ಕೋ ಶಬ್ದಕೋಶಕ್ಕೆ ಅನುಕ್ರಮ ಸೆ ಲಿಖಿಯೇ. ಇಲ್ಲಿ ಭಾಷಣ, ಸಂಯುಕ್ತ, ಶಿಕಾಗೋ, ಪ್ರಸಾರ್, ಕುಮಾರಿ, ಹಟ್ಕರ್, ವಾಣಿ, ರಾಹ್, ದರ್ಶನ್, ಪ್ರಾಮಾಣಿಕ ಅಂತಕ್ಕಂತಹ ಪದಗಳಿದ್ದಾವೆ. ಐದನ್ನು ಅವರು ಇಲ್ಲಿ ಇಲ್ಲೇ ಕೊಟ್ಟಿದ್ದಾರೆ. ಕಾ ಫಸ್ಟ್ ಬರುತ್ತೆ, ಅದರಿಂದ ಕುಮಾರಿ, ದರ್ಶನ್, ಪ್ರಸಾರ್, ಪ್ರಾಮಾಣಿಕ್, ಭಾಷಣ, ರಾಹ್, ವಾಣಿ, ಶಿಕಾಗೋ, ಸಂಯುಕ್ತ, ಹಟ್ಕರ್. ಈ ರೀತಿ ನಾವು ಇದನ್ನು ಬರೆದು ಕಂಪ್ಲೀಟ್ ಮಾಡ್ಬೋದು. ಇಲ್ಲಿ ಒಂದಷ್ಟು ಅಂದರೆ ಎಪ್ಪತ್ತೆಂಟು ಪದಗಳನ್ನು ಕೊಟ್ಟಿದ್ದಾರೆ ಇಲ್ಲೆಲ್ಲ. ಇವನ್ನ ಓದ್ಕೊಂಡು ನಾವೇನು ಮಾಡಬೇಕಾಗಿ ಏನು ಮಾಡಬೇಕು, ಇವನ್ನ ಶಬ್ದಕೋಶದಲ್ಲಿ ಈ ವರ್ಡ್ಗಳು ಇದ್ದರೆ, ಅಂದರೆ ಈ ಪದಗಳಿದ್ದರೆ ಹೇಗಿರ್ತವೆ ಅಂತಕ್ಕಂಥದ್ದನ್ನು ನಾವು ಬರೀಬೇಕು, ಸ್ಪಷ್ಟವಾಗಿ ಬರೀಬೇಕು. ಇಲ್ಲಿ ಕನ್ಫ್ಯೂಸ್ ಆಗೋಂಥದ್ದಕ್ಕೆ ಏನೂ ಅವಕಾಶ ಇಲ್ಲ. ಕೆಲವು ಮಾತ್ರ ಇಲ್ಲಿ ಡಬಲ್ ಇದ್ದಾವೆ. ಈ ರೀತಿಯ ಕೆಲವು ಪದಗಳು ಎರಡು ಕಡೆ ಇರೋದ್ರಿಂದ ಎಪ್ಪತ್ತೆಂಟು ಪದಗಳನ್ನ ನಾವು ಸಂದೇಶ ಅಂತಕ್ಕಂಥ ಪದ ಕೂಡ ಮೋಸ್ಟ್ಲಿ ಎರಡು ಕಡೆ ಇದೆ. ಇರಲಿ, ನಾವಿಲ್ಲಿ ಬರೆಯೋಣಂತೆ. ಮೊದಲಿಗೆ ನಾವು ಅಂಧವಿಶ್ವಾಸ್ ಅಂತ ಬರೀತಾ ಇದ್ದೀವಿ. ಅಮ್ಮ ಅವು ಆದ ನಂತರ ಬರಲ್ಲ. ನೀವು ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಅಥವಾ ನಿಮ್ಮಲ್ಲಿರ್ತಕ್ಕಂತಹ ಡಿಕ್ಷನರಿಯನ್ನು, ಹಿಂದಿ ಡಿಕ್ಷನರಿಯನ್ನು ತೆಗೆದು ನೋಡಿದ್ರೆ ಅಮ್ ಎಲ್ಲಿ ಬರುತ್ತೆ? ಫಸ್ಟಿಗೆ ಬರುತ್ತೆ. ಹಾಗೆಯೇ ಇಲ್ಲಿ ನೋಡ್ರಿ, ಸಮ್ ನೋಡ್ರಿ, ಸದುಪದೇಶಕ್ಕಿಂತ ಮುಂಚೆ ಸಂದೇಶ ಬಂತು. ಈ ರೀತಿಯ ಒಂದು ಸೂಕ್ಷ್ಮಗಳನ್ನು ನಾವು ನೋಡಿ ಇದನ್ನು ತುಂಬಬೇಕು. ಅಕಾಲ್, ಅಧ್ಯಯನ್, ಅನ್ಪಢ್, ಅಮರ್, ಅಶಿಕ್ಷಾ, ಅಜ್ಞಾನ್, ಆಯೋಜನ್, ಉತ್ತೀರ್ಣ, ಉಲ್ಲೇಖನೀಯ, ಎಂಟ್ರೆನ್ಸ್, ಕಲ್ಕತ್ತಾ, ಕಾನೂನ್, ಕಾಯಸ್ತ್, ಕಿಶೋರಾವಸ್ಥಾ, ಕುಶ್ತಿ, ಗಂಭೀರ್, ಗೌರವ್, ಘರಾನ, ಘುಡ್ಸವಾರಿ, ಜಿಜ್ಞಾಸ, ತನ್ಮಯತಾ, ತಲ್ಲೀನ್, ತೈರ್ನಾ, ತ್ಯಾಗ್, ದರ್ಶನ್. वैसे ही दास्य, दार्शनिक, देहांत, दौड़, धर्मपरायण, पढ़ाई, परमात्मा, परलोक, परीक्षा, पाश्चात्य, प्रतियोगिता, प्रतिष्ठा, प्रतिष्ठित, प्रधान, प्रभावित, प्रसार, प्रसिद्ध, प्रारंभ, बचपन, बालक, भारतीय, भाषण, ಭ್ರಮಣ್, ಈ ರೀತಿಯ ಅರ್ಕಾವತ್ತುಗಳು, ಇವು ಅರ್ಧ ಅಕ್ಷರಗಳು ಇವೆಲ್ಲ ಇದ್ದರೆ ಎಲ್ಲಿ ಬರುತ್ತೆ? ಕೊನೆಯಲ್ಲಿ ಬರುತ್ತೆ. ಇಲ್ಲಿ ನೋಡ್ರಿ, ಭಾಷಣ ಆದಮೇಲೆ ನಾವು ಭ್ರಮಣ್ ಬರೆದಿದ್ದೀವಿ. ಇದನ್ನು ಕೂಡ ನೀವು ಯಾವ ರೀತಿ ಅಂ ಸಂ ಈ ಥರದ ಫಸ್ಟ್ ಬರ್ತಾವೋ ಈ ಥರದ ಈ ಸ್ವಸ್ಥ ಇರ್ಬೋದು, ಸ್ಕೂಲ್ ಇರ್ಬೋದು, ಇವೆಲ್ಲವೂ ಕೂಡ ಭ್ರಮಣ ಇರ್ಬೋದು, ಇವೆಲ್ಲವೂ ಕೂಡ ಕೊನೆಯಲ್ಲಿ ಬರ್ತವೆ. ಮರ್ಮ್, ಮಹಾಸಭಾ, ಮಾರ್ಗ್, ವಿದೇಶಿ, ವಿಶ್ವನಾಥ್, ವ್ಯಾಖ್ಯಾನ್. ನೋಡ್ರಿ, ಇದು ವಾ ಕೂಡ ಕೊನೆಗೆ ಬಂತು. ಇಲ್ಲಿ ವ್ಯಾಖ್ಯಾನ ಅಂತ ಇದೆ ಇದೆ ಅಲ್ವಾ, ಹಾಗಾಗಿ ಇದನ್ನು ನಾವು ಕೊನೆಯಲ್ಲಿ ಬರೆದ್ವಿ ಆ್ಯಸ್ ಎ ಯಾವ ರೀತಿ ಹಿಂದಿ ಡಿಕ್ಷನರಿಯ ಪ್ರಕಾರ. ಶಾಂತಿ, ಶಾಂತಿನ ನಾವು ಫಸ್ಟ್ ಬರೆದ್ವಿ. ಶಿಷ್ಯ, ಸಂದೇಶ್, ಸಂಯಮ್, ಸದುಪದೇಶ್. ನೋಡ್ರಿ, ಸಾಗಿಂತ ಮುಂಚೆ ಸಂ ಬರೆದ್ವಿ. ಸನ್ಯಾಸಿ, ಸಮಿತಿ, ಸಮ್ಮೇಳನ್, ಸರ್ವಪ್ರಥಮ್, ಸಿದ್ಧಾರ್ನ, ಸುಡೌಲ್, ಸ್ಕೂಲ್, ಸ್ವಸ್ಥ, ಸ್ವಾಮಿ, ಹೀನತ, ಹೃದಯಸ್ಪರ್ಶಿ. ಹೀಗೆ ಡಬಲ್ ಎಂಟ್ರಿ ಇರತಕ್ಕಂಥದ್ರಿಂದ ಈ ಒಂದು ಇನ್ನೊಂದು ಐದು ವರ್ಡ್ಸ್ ಏನಾಗಿದ್ದಾವೆ ಇಲ್ಲಿ, ಅವು ಡಬಲ್ ಎಂಟ್ರಿ ಇರೋದ್ರಿಂದ ಇಲ್ಲಿ ನಾವು ತುಂಬಿಲ್ಲ. ಇನ್ನು ಗತಿವಿಧಿ ಮೂರನ್ನು ನಾವು ನೋಡೋದಾದರೆ, ನಿಮ್ನಲಿಖಿತ ಪರಿಚ್ಛೇದ ಮೇ ನಿಹಿತ್ ನಯೇ ಶಬ್ದೋಂ ಕೆ ಅರ್ಥ ಕೋ ಶಬ್ದಕೋಶ ಕಿ ಸಹಾಯತಾ ಸೆ ಢೂಂಢ್ ಕರ್ ತಾಲಿಕಾ ಬನಾಯಿಯೇ. ಇಲ್ಲಿರ್ತಕ್ಕಂತಹ ಹೊಸ ಶಬ್ದಗಳನ್ನು ಅಂದರೆ ನ್ಯೂ ವರ್ಡ್ಸ್ ಏನಿದಾವೋ, ನಾವು ಯಾವನ್ನ ನ್ಯೂ ವರ್ಡ್ಸ್ ಅಂತ ಅಂದ್ಕೊಂತೀವೋ ಅವನ್ನ ನಾವೇನು ಮಾಡಬೇಕು, ಗುರ್ತು ಹಾಕಬೇಕು. ಮತ್ತು ಅದರ ಅರ್ಥವನ್ನು ನಾವೇನು ಮಾಡಬೇಕು, ಅದು ಡಿಕ್ಷನರಿಯಲ್ಲಿ ನೋಡಿ ನಾವು ಬರೀಬೇಕು. ಇಲ್ಲಿ ಆಚಾರ್ಯ ಪಂಡಿತ್ ರಾಮಚಂದ್ರ ಶುಕ್ಲಾಜಿ ಅವರ ಬಗ್ಗೆ, ಅವರು ಬರೆದಿರ್ತಕ್ಕಂಥ ಹಿಂದಿ ಸಾಹಿತ್ಯಿಕ ಇತಿಹಾಸ ಬಗ್ಗೆ ಅವರೇನು ಮಾಡಿದ್ದಾರೆ, ಒಂದು ಇಂಟ್ರೊಡಕ್ಷನ್ ಥರ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಈ ಪ್ಯಾರಾಗ್ರಾಫಲ್ಲಿರ್ತಕ್ಕಂತಹ ಹೊಸ ಪದಗಳನ್ನು ನಾವು ಹುಡುಕಿ ಇಲ್ಲಿ ಬರೆದಿದ್ದೀವಿ, ಅದರ ಅರ್ಥವನ್ನು ಸಹ ಬರೆದಿದ್ದೀವಿ. ಇಲ್ಲಿ ನಯ ಶಬ್ದ ಇದೆ, ಇಲ್ಲಿ ನಯ ಶಬ್ದೋಂಕ ಅರ್ಥ ಅಂತ ಇದೆ. ಪ್ರತ್ಯೇಕ್, ಹರೇಕ್, ಚಿತ್ತವೃತ್ತಿ, ಮನೋವ್ಯಾಪಾರ, ಸಂಚಿತ್, ಇಕಠಾ ಕಿಯಾ ಹುವಾ, ಪರಂಪರಾ, ಅಟೂಟ್ ಸಿಲ್ಸಿಲಾ, ಸಾಮಂಜಸ್ಯ, ಔಚಿತ್ಯ, ಆಚಾರ್ಯ ಗುರು, ದ್ವಾರ ಜರಿಯೆ, ಸರ್ವ ಸಬ್, ಮಧ್ಯ ಬೀಚ್, ಪ್ರಚಲಿತ ಜಾರಿ ಅಥವಾ ಚಲ್ತಾ ಹುವಾ. ಸೀಖ್ನೆ ಕೆ ಆಧಾರ ಬಿಂದು, ನಾವು ಇದನ್ನೆಲ್ಲ ಕಲ್ತಿದ್ದೀವಾ. ಮುಝೆ ಸುಧಾರ್ ಕಿ ಜರೂರತ್ ಹೈ, ನಾವು ಇಷ್ಟನ್ನು ಕಲ್ತ ಮೇಲೆ ನಮಗೆ ಸುಧಾರಣೆ ಅವಶ್ಯಕತೆ ಇದೆಯಾ? ಇಲ್ಲ, ನಾವು ಕಲ್ತಿದ್ದೀವಿ. ಅಪ್ನೆ ಮಿತ್ರ ಯಾ ಅಧ್ಯಾಪಕ ಕಿ ಜರೂರತ್ ಹೈ, ನಮಗೆ ಈ ಒಂದು ಡಿಕ್ಷನರಿಯಲ್ಲಿರ್ತಕ್ಕಂಥ ಪದಗಳನ್ನು ಹುಡುಕೋದು ಅಥವಾ ಅವನ್ನ ಕ್ರಮಾನುಸಾರ ಬರೀತಕ್ಕಂಥದ್ದು, ಇದಕ್ಕೆ ನಮ್ಮ ಮಿತ್ರರ ಅಥವಾ ಅಧ್ಯಾಪಕರ ಅವಶ್ಯಕತೆ ಇದೆಯಾ? ಇಲ್ಲ ಅಂತ ನಾವು ಭಾವಿಸೋಣಂತೆ. ಮೈ ಸ್ವಯಂ ಪೂರ್ಣ ಕರ್ನೆ ಕಿ ಸಕ್ಷಮ್ ಹೂ, ಅಂದರೆ ನಾನು ಸಂಪೂರ್ಣ ಕಲಿಯೋದಕ್ಕೆ ನಾನು ಸಮರ್ಥನಿದ್ದೀನಿ ಅಂತಕ್ಕಂಥದ್ದು ನಾಲ್ಕನೆಯದು. ಮೈ ಅಧಿಕ ಕಾರ್ಯ ಕರ್ನೆ ಮೇ ಸಕ್ಷಮ್ ಹೂ, ಇದನ್ನು ಬೇಕಾದ್ರೆ ನೀವು ಬರಿಬೋದು, ಇವನ್ನು ಬೇಕಾದ್ರೆ ಬರಿಬೋದು. ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಸಮರ್ಥರಿದ್ದೀವಿ ಅಂತ ಬರೆಯೋಣಂತೆ. ಯಾವುದು ನಮ್ಮ ಥಿಂಕಿಂಗ್ ಪಾಸಿಟಿವ್ ಆಗಿರಲಿ. ಮತ್ತು ಶಬ್ದಕೋಶಕ್ಕೆ ಅನುಕ್ರಮಿಸಿ ಶಬ್ದಂಕು ಜೋಡಣ, ಅಂದರೆ ಶಬ್ದ ಅರ್ಥಗಳನ್ನು ಹುಡುಕೋದಷ್ಟೇ ನಾವು ಅಲ್ಲ, ಶಬ್ದಕೋಶದಲ್ಲಿ ಅನುಕ್ರಮವಾಗಿ ಶಬ್ದಗಳನ್ನು ಜೋಡಿಸ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗಿದೆ. ಇದನ್ನು ನೋಡಿ, ಇದನ್ನು ಓದಿ, ಇದನ್ನು ತಿಳಿದು. ಅಪರಿಚಿತ ಶಬ್ದೋಂಕಿ ತಾಲಿಕಾ ಬನಾನ. ಹೌದು, ನಾವು ಹೊಸ ವರ್ಡ್ಗಳನ್ನು ಕೂಡ ನಾವು ಕಲ್ತಿದ್ದೀವಿ, ಅದನ್ನು ಕೂಡ ನಾವು ಒಂದು ಪಟ್ಟಿ ಮಾಡೋದ್ರಲ್ಲಿ ನಾವು ಸಮರ್ಥರಿದ್ದೀವಿ ಅಂತ ನಾವು ಇಲ್ಲಿ ಬರೆದಿದ್ದೀವಿ. ಸಂದರ್ಭಾನುಸಾರ ಶಬ್ದಕೋಶಕ ಪ್ರಯೋಗ ಅಂದರೆ ನಮಗೆ ಅವಶ್ಯಕತೆ ಇದ್ದಾಗ ನಾವು ಡಿಕ್ಷನರಿಯನ್ನು ನಾವು ಬಳಸೋದ್ರಲ್ಲಿ ಸಮರ್ಥರಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಪಾಸಿಟಿವ್ ಆಗಿ ಇಲ್ಲಿ ಬರೆಯೋಣಂತೆ. ಇಲ್ಲಿ ನಮ್ಮ ಟೀಚರ್ಸ್ ಏನು ಮಾಡ್ತಾರೆ, ಅವರ ಒಂದು ಅಭಿಪ್ರಾಯವನ್ನು ನಮ್ಮ ಬಗ್ಗೆ ಬರೀತಾರೆ. ನಾವಿಷ್ಟೆಲ್ಲ ಕಲ್ತ ಮೇಲೆ ಅವ್ರೇನು ಮಾಡ್ತಾರೆ, ಛಾತ್ರ ಶಬ್ದಕೋಶಕ್ಕೆ ಮಹತ್ವ ಕೋ ಜಾನಾ ಹೈ, ಶಬ್ದೋं के अर्थ को शब्दकोश में ढूंढना, शब्दकोश के अनुसार अनुक्रम से शब्दों को जोड़ना तथा शब्दों की तालिका बनाना सीखा है. ಇದನ್ನೆಲ್ಲವನ್ನು ಕೂಡ ಆ ಮಗು, ಆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಕಲ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರಿಲ್ಲಿ ಬರೀತಾರೆ. ಈಗ Sikne ke pratiphal ಚಾರು ನಾಲ್ಕು, ಇದಾದ ಮೇಲೆ ಐದನೆಯ ಒಂದು ಕಲಿಕಾ ಒಂದು ಫಲವನ್ನು ಕೂಡ ನಾವು ನೋಡೋಣಂತೆ. ಇಲ್ಲಿ ಏನು ಕೊಟ್ಟಿದ್ದಾರೆ, ವಿರಾಮ ಚಿಹ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ವಿವಿಧ ವಾಕ್ಯೋಮೆ ವಿರಾಮ ಚಿಹ್ನೋಂ ಕಾ ಸಹಿ ಪ್ರಯೋಗ ಕರ್ತೆ ಹೈ. ಇದರ ಉದ್ದೇಶ ಏನು, ಈ ಪಾಠದ ಉದ್ದೇಶ ಈ ವಿವಿಧ ವಾಕ್ಯಗಳಲ್ಲಿರ್ತಕ್ಕಂಥ ವಿರಾಮ ಚಿಹ್ನೆಗಳನ್ನು ಸರಿಯಾಗಿ ಪ್ರಯೋಗ ಮಾಡ್ತಕ್ಕಂಥದ್ದನ್ನು ನಾವು ಕಲಿತೀವಿ. ಇಲ್ಲಿ ಏನು ಕೊಟ್ಟಿದ್ದಾರೆ, ಭಾಷಾ ಕೋ ಬೋಲ್ತೆ ಪಢ್ತೆ ಲಿಖತೆ ಸಮಯ भावों को स्पष्ट करने के लिए वाक्यों के बीच या अंत में कुछ विराम चिन्ह के लिए जो लिखित चिन्ह निश्चित किए गए हैं वे विराम चिन्ह कहलाते हैं. ಅಂದರೆ ಈ ಫುಲ್ ಸ್ಟಾಪ್ಗಳು, ಕ್ವಶನ್ ಮಾರ್ಕ್ಗಳು ಮತ್ತು ಇವನ್ನ ಅರ್ಥ ಅರ್ಧ ವಿರಾಮಗಳು, ಅಲ್ಪ ವಿರಾಮಗಳು ಇವನ್ನ ನಾವು ಬಳಸದೇ ಇದ್ದರೆ ನಾವೇನಾಗ ಏನು ಮಾಡೋಕ್ಕಾಗಲ್ಲ. ನಾವು ಈ ರೀತಿ ಬಳಸಬೇಕು. ಬಳಸದೇ ಇದ್ದರೆ ನಾವು ವಾಕ್ಯಗಳ ರಚನೆ ಅಷ್ಟು ಸೂಕ್ತ ಅನಿಸಲ್ಲ. ಒಂದಷ್ಟು ಚಿಹ್ನೆಗಳನ್ನು ವಿರಾಮ ಚಿಹ್ನೆಗಳಂತ ಹೇಳ್ಬಿಟ್ಟು ಹೇಳಿದರೆ ಅವು ಯಾವುವು ಅಂತಕ್ಕಂಥದ್ದನ್ನು ಇಲ್ಲಿ ಡೆಫಿನೇಷನ್ ಹೇಳಿದ್ದಾರೆ. ಅದನ್ನು ಯಾವ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ನೋಡ್ರಿ, ಮೊದಲನೇದು ಗೋಪಾಲ್ ಕಕ್ಷಾ ಮೇ ಪ್ರಥಮ್ ಆಯಾ ಹೈ. ಇಲ್ಲಿ ವಿರಾಮ ಚಿಹ್ನೆ ಯಾವುದು? ಇದು. ಇಲ್ಲಿರ್ತಕ್ಕಂತಹ ವಿರಾಮ ಚಿಹ್ನೆ ಯಾವುದು? ಪೂರ್ಣ ವಿರಾಮ ಅಥವಾ ಹಿಂದಿಯಲ್ಲಿ ಪೂರ್ಣ ವಿರಾಮ ಅಂತಾರೆ. ಗೋಪಾಲ್ ಕಕ್ಷಾ ಮೇ ಪ್ರಥಮ್ ಆಯಾ ಹೈ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಇದು ಎರಡು ರೀತಿಯಲ್ಲೂ ಕೂಡ ನಾವು ಅನ್ಬೋದು, ಹೌದಾ, ಬಂದಿದಾನ ಅಂತ ಕೇಳ್ತಿದ್ದಾರೆ. ಗೋಪಾಲ್ ಕಕ್ಷ ಮೇ ಪ್ರಥಮ್ ಆಯಾ ಹೈ, ಇಲ್ಲೂ ಕೂಡ ನೋಡಿ ಸೇಮ್ ಸೆಂಟೆನ್ಸು. ಇಲ್ಲಿ ಆಶ್ಚರ್ಯವಾಗಿ ಬಂದಿದಾನ ಅಂತಕ್ಕಂಥದ್ದು ಕೇಳ್ತಿದ್ದಾರೆ, ಇಲ್ಲಿ ಬಂದಿದಾನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇವೆರಡನ್ನ ನಾವು ತಿಳ್ಕೊಂಡು ನಾವೇನು ಮಾಡಬೇಕು, ಅವನ್ನ ಹೇಳಬೇಕು. ಗೋಪಾಲ್ ಕಕ್ಷಾ ಮೇ ಪ್ರಥಮ್ ಆಯಾ ಹೈ ಅನ್ನೋದು ಪ್ರಶ್ನೆ ಆದರೆ, ಗೋಪಾಲ್ ಕಕ್ಷಾ ಮೇ ಪ್ರಥಮ ಆಯಾ ಹೈ ಅಂತಕ್ಕಂಥದ್ದು ಒಂದು ಆಶ್ಚರ್ಯಕರವಾದಂತಹ ಚಿಹ್ನೆಯನ್ನು ಬಯಸ್ತಕ್ಕಂಥ ಒಂದು ಸೆಂಟೆನ್ಸ್ ಆಗುತ್ತೆ. ಅದೇ ರೀತಿಯಲ್ಲಿ ವಿರಾಮ್ ಚಿಹ್ನೋं के अनुसार पढ़ने से तीनों वाक्यों में के अर्थ में ಆಯಿ ಭಿನ್ನತಾಕೋ ಸ್ಪಷ್ಟ ಕೀಜಿಯೆ. ಇಲ್ಲಿ ಫುಲ್ ಸ್ಟಾಪಲ್ಲೂ ಕೂಡ ಅದೇ ತಾನೇ ಇರ್ತಕ್ಕಂಥದ್ದು. ಏನಿದೆ ಅದು ಅದು ಸೆಂಟೆನ್ಸು. ಹೌದು, ಗೋಪಾಲು ಒಂದು ಆತನ ಕ್ಲಾಸಲ್ಲಿ ಫಸ್ಟ್ ಬಂದಿದ್ದಾನೆ, ಒಂದು ಅದು ಒಂದು ವಾಕ್ಯ ಆಯಿತು. ಅಲ್ಲಿ ನಾವು ಏನನ್ನು ಬರ್ ಬಳಸಿದ್ವಿ? ಪೂರ್ಣ ವಿರಾಮವನ್ನು ನಾವು ಅಲ್ಲಿ ಬಳಸಿದ್ವಿ. ಅದೇ ಮಾತನ್ನು ಏನೂ ವ್ಯತ್ಯಾಸ ಇಲ್ಲ, ಆದರೆ ಕ್ವಶನ್ ಮಾರ್ಕ್ ಇರೋದ್ರಿಂದ ನಾವು ಪ್ರಶ್ನಾರ್ಥಕವಾಗಿ ಅದನ್ನು ಕೇಳಿದ್ವಿ. ಗೋಪಾಲ್ ಕಕ್ಷಾ ಮೇ ಪ್ರಥಮ ಆಯಾ ಹೈ ಅಂತ ಪ್ರಶ್ನೆ ಕೇಳಿದ್ವಿ. ಅದೇ ಇಲ್ಲಿ ಆಶ್ಚರ್ಯಕರವಾಗಿ ಕೂಡ ನಾವು ಹೇಗೆ ಹೇಳಬೇಕು ಅಂತಕ್ಕಂಥದ್ದು ನಾವು ಕಲ್ತಿದ್ದೀವಿ. ಇದನ್ನು ಈ ಈ ಮೂರು ಈ ಈ ಪೂರ್ಣ ವಿರಾಮನ, ಈ ಪ್ರಶ್ನಾರ್ಥಕ ಚಿಹ್ನೆನ ಇದು ವಿಸ್ಮಯಾದಿ ಬೋಧಕ ಅಂತಾರೆ, ಭಾವಸೂಚಕ ವಿಸ್ಮಯಾದಿ ಬೋಧಕ ಅಂತಾರೆ. ಇವನ್ನು ನಾವು ಈ ಒಂದು ಪಾಠದಲ್ಲಿ ಕಲಿತಾ ಹೋಗೋಣ. ಇನ್ನೂ ಮುಂತಾದ ಈ ಚಿಹ್ನೆಗಳನ್ನು, ವಿರಾಮ ಚಿಹ್ನೆಗಳನ್ನು ಕಲಿಯೋಣಂತೆ. ಮೊದಲ ಒಂದು ಚಟುವಟಿಕೆಯನ್ನು ನೋಡೋಣ. ನಿಮ್ನಲಿಖಿತ್ ವಿರಾಮ ಚಿಹ್ನೋಕೆ ನಾಮ್ ಲಿಖ್ ಕರ್ ಪಡಿಯೇ. ಇಲ್ಲಿ ಫುಲ್ ಸ್ಟಾಪ್ ಇದೆ, ಬ್ರಾಕೆಟ್ ಬಿಟ್ಬಿಟ್ರಿ, ಬ್ರಾಕೆಟ್ ಒಳಗಡೆ ಇರ್ತಕ್ಕಂಥದ್ದು ಪೂರ್ಣ ವಿರಾಮ್. ಯಹ ಅರ್ಧ ವಿರಾಮ್, ಅರ್ಧ ವಿರಾಮ, ಸೆಮಿಕೋಲನ್ ಅಂತಾರಲ್ಲ ಅದು. ಇದು ಅಲ್ಪ ವಿರಾಮ್, ಕಾಮ, ಕ್ವಶನ್ ಮಾರ್ಕ್, ಪ್ರಶ್ನೆ ಚಿಹ್ನೆ, ಇದು ಎಕ್ಸ್ಕ್ಲಮೇಟರಿ, ಇದು ಮತ್ತೆ ಭಾವ ಸೂಚಕ ವಿಸ್ಮಯಾದಿಬೋಧಕ ಚಿಹ್ನೆ. ಇಲ್ಲಿ ಚಿಹ್ನೆ ಅಂತ ಬರೀಬೇಕಾದ್ರೆ ನಾವು ಹಾ ಫಸ್ಟ್ ಬರೆದು ನಾ ಬರೀತಿದ್ದೀವಿ. ಇದನ್ನು ನೀವು ನೆನ್ಪಿಟ್ಕೋಬೇಕು. ಹಾಗೆಯೇ ಚಟುವಟಿಕೆ ಎರಡರಲ್ಲಿ ಏನು ಕೇಳಿದರೆ, ನಿಮ್ನಲಿಖಿತ ವಾಕ್ಯೋಂ ಕೆ ಲಿಯೇ ವಿರಾಮ್ ಚಿಹ್ನೋಂ ಕಾ ಪ್ರಯೋಗ ಕರ್ ಖಾಲಿ ಜಗಹ ಮೇ ಲಿಖ್ ಕರ್ ಪಡಿಯೇ. ಇಲ್ಲಿ ಕೆಳಗಡೆ ಖಾಲಿ ಪ್ಲೇಸ್ ಕೊಟ್ಟಿದ್ದಾರೆ. ಇಲ್ಲಿ ಈ ಸೆಂಟೆನ್ಸ್ಗಳು ಏನು ಕೊಟ್ಟಿದ್ದಾರೆ, ಪ್ರಾತಃ ಕಾಲ ಕಾ ಸಮಯ ಥಾ, ಇಲ್ಲಿ ನಾವು ಫುಲ್ ಸ್ಟಾಪ್ನ ಇಡಬೇಕಾಗುತ್ತೆ. ಆಪ್ ಕಹಾ ಜಾ ರಹೇ ಹೈ, ಇಲ್ಲಿ ನಾವು ಕ್ವಶನ್ ಮಾರ್ಕ್ ಇಡಬೇಕಾಗುತ್ತೆ. ಅರೆ ಅರೆ ಅಂತಕ್ಕಂಥದ್ರಲ್ಲಿ ನಾವು ಆಶ್ಚರ್ಯಕರವಾದಂಥ ಇದನ್ನು ಹೇಳ್ತಿದ್ದೀವಿ. ಯಹ್ ಕ್ಯಾ ಕರ್ ರಹೇ ಹೋ ಅಂತಕ್ಕಂಥದ್ದು ಒಂದು ಪ್ರಶ್ನಾರ್ಥಕ ಇದು. ಈ ರೀತಿಯ ಇವನ್ನು ನಾವು ಇಲ್ಲಿ ಸ್ಪಷ್ಟವಾಗಿ ಬರೆದು ನಾವಿಲ್ಲಿ ಅಭ್ಯಾಸ ಮಾಡೋಣಂತೆ. ಪ್ರಾತಃ ಕಾಲ ಕಾ ಸಮಯ ಥಾ, ಆಪ್ ಕಹಾ ಜಾ ರಹೇ ಹೋ, ಅರೆ ಯಹ್ ಕ್ಯಾ ಕರ್ ರಹೇ ಹೋ, ಹಾಂ ಮೈ ಆಜ್ ಹಿ ಗೃಹ ಕಾರ್ಯ ಲಿಖೂಂಗಾ. ಮಹಾತ್ಮ ಗಾಂಧೀಜಿ ನೆ ಕಹಾ, ಇಲ್ಲಿ ನೋಡ್ರಿ ಈ ಇದನ್ನು ಬಳಸಿದ್ದೀವಿ, ಇವನ್ನು ಬಳಸಿದ್ದೀವಿ. ಹಮೇ ಅಪ್ನೆ ಗಾಂವ್ ಕೋ ಆದರ್ಶ ಗಾಂವ್ ಬನಾನಾ ಹೈ, S S L C. ಇಲ್ಲಿ ನಾವೇನು ಮಾಡಿದ್ದೀವಿ, ಪೂರ್ಣ ವಿರಾಮ ಚಿಹ್ನೆಗಳನ್ನು ಈ ರೀತಿ ಬಳಸಿದ್ದೀವಿ. ಕೆಲವರು ಏನು ಮಾಡ್ತಾರೆ, ಮೂರಕ್ಕೆ ಬಳಸ್ತಾರೆ, ಇದು ಕೊನೆಯದಕ್ಕೆ ಬಳಸಲ್ಲ. ಇದನ್ನು ಕೂಡ ನಾವು ಬಳಸಬೇಕು. ಇತ್ನಾ ಬಡ ವೃಕ್ಷ, ಇಷ್ಟು ದೊಡ್ಡ ಮರನ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಇಲ್ಲಿ ನೋಡ್ರಿ ಆಶ್ಚರ್ಯಕರವಾದಂಥ ಚಿಹ್ನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಆಶ್ಚರ್ಯವನ್ನು ಸೂಚಿಸ್ತಾ ಇದ್ದೀವಿ. ಆದ್ದರಿಂದ ಭಾಗ್ಯಶ್ರೀ, ಇಲ್ಲಿ ಕಾಮ ಇರಲಿಲ್ಲ, ಕಾಮ ಹಾಕಿದ್ದೀವಿ. ಇದು ಕೂಡ ಮುಖ್ಯ, ಅಲ್ಪ ವಿರಾಮ. ಅಂಜಲಿ ಅವರು ಶಿವಾನಿ ಗೀತ್ ಗಾ ರಹಿ ಹೈ, ಖೂಬ್ ಮನ್ ಲಗಾ ಕರ್ ಪಢ್, ಪರೀಕ್ಷಾ ನಿಕಟ್ ಆ ಗಯಿ ಹೈ, ದಿನ್ ರಾತ್ ಪಾಪ ಪುಣ್ಯ. ಇದು ಈ ಈ ಇವನ್ನು ನಾವಿಲ್ಲಿ ಹಾಕಿದ್ದೀವಿ.
ಹಾಗೆಯೇ ಸಂಧಿ ಕೆ ಭೇದ್, ಇಲ್ಲಿ ನಾವು ಇದನ್ನು ಬಳಸಿದ್ದೀವಿ. ಸ್ವರ ಸಂಧಿ, ವ್ಯಂಜನ ಸಂಧಿ, ವಿಸರ್ಗ ಸಂಧಿ ಆದಿ. ಇಲ್ಲಿ ಫುಲ್ ಸ್ಟಾಪ್ ಕೂಡ ಇಟ್ಟಿದ್ದೀವಿ. ಹಾಗೆಯೇ ರಾಮ್ ಅನ, ಇಲ್ಲಿ ಕೆ ಬಿಟ್ಟು ಹೋಗಿತ್ತು, ಕೆ ಬರೆದ್ಬಿಡೋಣ. ರಾಮ್ ಕೆ ಅನನ್ಯ ಭಕ್ತ್ ಹನುಮಾನ್ ನೆ ಚುನೌತಿ ಸ್ವೀಕಾರ ಕಿ. ಇದನ್ನು ನಾವಿಲ್ಲಿ ಈ ಸೆಂಟೆನ್ಸ್ನ ಬರೆದು ಫುಲ್ ಸ್ಟಾಪ್ನ ಹಾಕ್ತಾ ಇದ್ದೀವಿ. ಇನ್ನು ಚಟುವಟಿಕೆ ಮೂರನ್ನು ನಾವು ಗಮನಿಸೋದಾದರೆ ಏನಿದೆ, ನಿಮ್ನ ಪರಿಚ್ಛೇದೋं के लिए विराम चिन्हों का प्रयोग कर ಖಾಲಿ ಜಗह में लिख कर पढ़िए. ಇಲ್ಲಿ ಏನೂ ಇಲ್ಲ, ಬರೀ ವರ್ಡ್ಸ್ ಅಷ್ಟೇ ಇದು ಮಾಡಿಬಿಟ್ಟು ಸೆಂಟೆನ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾವ ಸೆಂಟೆನ್ಸು ಎಲ್ಲಿ ಮುಗಿಯುತ್ತೆ, ಏನು ಇದರಲ್ಲಿ ವಿಶೇಷವಾದಂತಹ ಈ ವಿರಾಮ ಚಿಹ್ನೆಗಳನ್ನು ಬಳಸಿದ್ದಾರೆ, ಬಳಸಬೇಕು, ಅವನ್ನು ನಾವೇ ಇಲ್ಲಿ ಬರಿಬೇಕು. ಇಲ್ಲಿ ಬರೆದಿದ್ದೀವಿ ಅರೆ ವಾಹ್, ಅದಾದಮೇಲೆ ಆಶ್ಚರ್ಯಕರವಾದಂಥ ಚಿಹ್ನೆ, ಕ್ರಿಕೆಟ್ ಕಾ ಮ್ಯಾಚ್ ದೇಖ್ ಕರ್ ತೋ ಆನಂದ್ ಹಿ ಆಗಯಾ. ಇಲ್ಲಿ ನಾವು ಫುಲ್ ಸ್ಟಾಪ್ ಇಟ್ಟಿದ್ದೀವಿ. ಶುರು ಮೇ ತೋ ಲಗ್ ರಹಾ ಥಾ, ಅರ್ಧ ವಿರಾಮವನ್ನು ಹಾಕಿದ್ದೀವಿ. ಶ್ರೀಲಂಕಾ ಜೀತೆಗಾ ಪರ್ ಆಧೆ ಸಮಯಕ್ಕೆ ಪಶ್ಚಾತ್ ಭಾರತ್ ನೆ ಕಮಾಲ್ ಕರ್ ದಿಯಾ. ಇಲ್ಲಿ ಫುಲ್ ಸ್ಟಾಪ್ ಇಟ್ಟಿದ್ದೀವಿ. ಮೈ ತೋ ಪಹಲೆ ಹಿ ಕಹತಾ ಥಾ ಕಿ ಭಾರತ್ ಜೀತೆಗಾ ಪರ್ ಆಪ್ ಮೇರಿ ಸುನ್ ಹಿ ನಹಿ ರಹೇ ಥೇ. ಇಲ್ಲಿ ಪರ್ ಅಂತ ಇರೋದ್ರಿಂದ ಇಲ್ಲಿ ಫುಲ್ ಸ್ಟಾಪ್ ಇಡಕ್ಕೆ ಬರಲ್ಲ, ಇಲ್ಲಿ ಅರ್ಧ ವಿರಾಮವನ್ನು ಇಡಬಹುದು. ಎರಡನೇ ಒಂದು ಪ್ಯಾರಾಗ್ರಾಫ್ನ ನಾವು ನೋಡೋದಾದರೆ ಇಲ್ಲೂ ಕೂಡ ಅದೇ ರೀತಿ ಏನು ವಿರಾಮ ಚಿಹ್ನೆಗಳನ್ನು ಬಳಸದೆ ಪದಗಳನ್ನಷ್ಟೇ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು, ನಮ್ಮ ಕಡೆಯಿಂದ ಅವನ್ನ ಬರಿಬೇಕು. ಇಲ್ಲಿ ಬರ್ದಿದ್ದೀವಿ ನೋಡ್ರಿ, ರಾಜ ಹರಿಶ್ಚಂದ್ರ ಅಯೋಧ್ಯೆಗೆ ಏಕ್ ಪ್ರಸಿದ್ಧ ಸೂರ್ಯವಂಶಿ ರಾಜ ಥೇ. ಅದಾದಮೇಲೆ ಇಲ್ಲಿ ಇಲ್ಲಿ ಫುಲ್ ಸ್ಟಾಪ್ ಇರೋದ್ರಿಂದ ನಾವು ಫುಲ್ ಸ್ಟಾಪ್ ಹಾಕಿದ್ದೀವಿ. ಆಪ್ ಅಪ್ನೆ ದಾನಿ ಸ್ವಭಾವ ಕೆ ಕಾರಣ ಉನ್ಹೋನೆ विश्वामित्र जी को अपना संपूर्ण राज्य दान में दे दिया था। अपने वचन पा, वचन पालन करने हेतु इन्हें कई मुसीबतों का सामना करना पड़ा। सत्यनिष्ठा के लिए इन्हें अपने आप को, अपनी पत्नी तारा तथा अपने पुत्र रोहित को भी बेचना पड़ा। अंत में इनकी सत्यनिष्ठा प्रमाणित हुई, इसलिए आज भी हम सत्य के साथ इनके नाम को जोड़ते हैं. ಸತ್ಯ ಹರಿಶ್ಚಂದ್ರರ ಬಗ್ಗೆ ಇರ್ತಕ್ಕಂತಹ ಒಂದು ಪ್ಯಾರಾಗ್ರಾಫ್ ಇದನ್ನು ನಾವು ಕಂಪ್ಲೀಟ್ ಮಾಡಿದ್ವಿ. ಇಲ್ಲಿ ಮತ್ತೆ ನಮಗೆ ಏನು ಕೇಳ್ತಿದ್ದಾರೆ, ಪ್ರಶ್ನೆ ಕೇಳ್ತಿದ್ದಾರೆ ಏನಂತ, ನೀವು ವಿರಾಮ ಚಿಹ್ನೆಗಳನ್ನು ಯಾವ ಒಂದು ಬರೆಯೋದನ್ನು ಕಲ್ತಿದ್ದೀರಾ? ಹೌದು, ನಾವು ಕಲ್ತಿದ್ದೀವಿ. ವಾಕ್ಯಕ್ಕೆ ಲಿಯೇ ಚಿಹ್ನೋಂ ಕಾ ಉಪಯೋಗ ಕರ್ನಾ, ವಾಕ್ಯಗಳನ್ನು ನೀವು ಚಿಹ್ನೆಗಳನ್ನು ಬಳಸ್ತೀರಾ, ಫುಲ್ ಸ್ಟಾಪ್ ಆಗಲಿ ಕ್ವಶನ್ ಮಾರ್ಕ್ ಆಗಲಿ ಈ ಒಂದು ಬಳಸ್ತೀರಾ? ಬಳಸ್ತೀವಿ ಅಂತ ಹಾಕಿದ್ದೀವಿ. ಅದನ್ನು ಇನ್ನೂ ಹೆಚ್ಚಿನದಾಗಿ ಬಳಸೋದಕ್ಕೆ ನಮಗೆ ಸಾಮರ್ಥ್ಯ ಬಂದಿದೆ ಅಥವಾ ಗೊತ್ತಿದೆ ಅಂತ ಬರಿತಾ ಇದ್ದೀವಿ. ಪರಿಚ್ಛೇದಕ್ಕೆ ಚಿಹ್ನೋಂ ಕಾ ಉಪಯೋಗ, ಈ ರೀತಿ ಪ್ಯಾರಾಗ್ರಾಫ್ ಕೊಟ್ಟು ನೀವು ಹಾಕ್ರಿ ಅಂದರೆ ಹಾಕ್ತೀರಾ? ಹೌದು, ಹಾಕೋ ಒಂದು ಕೆಲಸ ಮಾಡಬಹುದು. ಸಂದರ್ಭಾನುಸಾರ ಚಿಹ್ನೋಂ ಕಾ ಉಪಯೋಗನ, ಸಂದರ್ಭಕ್ಕೆ ತಕ್ಕಂಗೆ ಅಲ್ಲಿ ಯಾವ ಒಂದು ವಿರಾಮ ಚಿಹ್ನೆ ಬರುತ್ತೆ ಅಂತ ಹಾಕ್ತೀರಾ ಅಂದರೆ ಹೌದು ಹಾಕ್ತೀವಿ. ಇಷ್ಟನ್ನು ನಾವು ಹಾಕಿದ ಮೇಲೆ, ನಾವು ಹೇಳಿದ ಮೇಲೆ ನಮ್ಮ ಶಿಕ್ಷಕರು ಏನು ಮಾಡ್ತಾರೆ, ಈ ಒಂದು ನಾಲ್ಕನೆಯ ಒಂದು ಕಲಿಕಾ ಫಲದ ನಂತರ ಛಾತ್ರ ವಿರಾಮ ಚಿಹ್ನಕ್ಕೆ ನಾಮ್ ಕೋ ಲಿಖನಾ ಪಢನಾ ಅಂದರೆ ವಿರಾಮ ಚಿಹ್ನೆಗಳು ಯಾವುವು, ಅವುಗಳ ಬಗ್ಗೆ ಓದೋದು ಬರೆಯೋದನ್ನು ಮಾಡ್ತಾರೆ, ಅವನ್ನ ಕಲ್ತಿದ್ದಾರೆ. ವಾಕ್ಯಕ್ಕೆ ಲಿಯೇ ಚಿಹ್ನೋं ಕಾ ಉಪಯೋಗ ಕರ್ನಾ ಜಾನಾ ಹೈ, ಮತ್ತು ವಾಕ್ಯಗಳಲ್ಲಿ ಅವನ್ನು ಬಳಸೋದನ್ನು ಕೂಡ ಕಲ್ತಿದ್ದಾರೆ. ಪರಿಚ್ಛೇದೋं के लिए चिन्हों का उपयोग करना तथा ಸಂದರ್ಭಾನುಸಾರ ಚಿಹ್ನೋं का उपयोग करना सीखा है, ಅವುಗಳನ್ನು ಬಳಸೋದು ಕೂಡ ಅವರು ಕಲ್ತಿದ್ದಾರೆ. ಇನ್ನು ಐದನೆಯ ಒಂದು ಕಲಿಕಾ ಫಲ Sikhne ke pratiphal ಪಾಂಚ್, ಅಪ್ನೆ ಲೇಖನ್ ಮೇ ವರ್ತನಿ ಕಾ ಸಹಿ ಪ್ರಯೋಗ ಕರ್ತೆ ಹೈ. ಏನು ಇಲ್ಲಿ ನಾವು ನಾವು ಮಾತಾಡಬೇಕಾದ್ರೆ ಅಥವಾ ಬರೀಬೇಕಾದ್ರೆ ತಪ್ಪು ತಪ್ಪು ಒಂದು ಉಚ್ಚಾರಣೆ ಮಾಡೋದಾಗಲಿ ಅಥವಾ ಬರೆಯೋದಾಗಲಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಅಂತವರಲ್ಲ, ಅದನ್ನು ನಾವು ಏನು ಮಾಡಬೇಕು, ಸುಧಾರಿಸ್ತಕ್ಕಂಥ ಕೆಲಸವನ್ನು ಈ ಒಂದು ಐದನೆಯ ಒಂದು ಸೀಖ್ನೆ ಕಾ ಪ್ರತಿಫಲ ಅಂತ ಏನಿದೆಯೋ ಅದು ಅದರ ಒಂದು ಸಹಾಯದಿಂದ ನಾವು ಅದನ್ನು ಏನು ಮಾಡ್ಬೋದು, ಕಲಿಬಹುದು, ಆ ತಪ್ಪನ್ನು ಸರಿ ಮಾಡ್ಕೋಬಹುದು. ಮೊದಲನೆಯ ಒಂದು ಚಟುವಟಿಕೆ ಏನಿದೆ, ನಿಮ್ನಲಿಖಿತ್ ಶಬ್ದೋ ಮೇ ಸೆ ಸಹಿ ವರ್ತನೆ ವಾಲ ಶಬ್ದ ಚುನ್ಕರ್ ಲಿಖಕರ್ ಪಡಿಯೇ. ಇಲ್ಲಿ ನಾವೇನು ಮಾಡಬೇಕು, ಮೂರು ವರ್ಡ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಸರಿಯಾದ ವರ್ಡ್ ಯಾವುದು ಅಂತಕ್ಕಂಥದ್ದು ಹುಡುಕಿ ಪಕ್ಕದಲ್ಲಿ ನಾವು ಬರೀಬೇಕು. ಈಗ ನಾವು ಈಗ ನೋಡ್ತಾ ಹೋಗೋಣಂತೆ. ಇದು ಮೊದಲನೇ ನೋಡ್ರಿ, ಈ ಸ್ಕೂಲ್ ಅಂತ ಕೊಟ್ಟಿದ್ದಾರೆ, ಸ್ಕೂಲ್ ಅಂತ ಕೊಟ್ಟಿದ್ದಾರೆ, ಸ್ಕೂಲ್ ಅಂತ ಕೊಟ್ಟಿದ್ದಾರೆ. ಇದು ಸರಿಯಾದ ಒಂದು ಪದ. ಇದು ಪ್ಯಾರಿ ಅಂತಕ್ಕಂಥದ್ದು ಸರಿಯಾದ ಪದ. ಇಲ್ಲಿ ನಾವು ಇಲ್ಲಿ ಈ ರೀತಿ ಗುರುತು ಹಾಕೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾವು ಏನು ಮಾಡಬೇಕು, ಅವನ್ನ ಬರಿತಾ ಹೋಗಬೇಕು. ಇಲ್ಲಿ ಮೂರ್ತಿ ಅಂತಕ್ಕಂಥದ್ದು ಇದನ್ನು ನಾವು ಬರೆಯೋಣಂತೆ. ದೋಪಹಾರ್ ಇದು ಸರಿಯಾದ ಒಂದು ಪದ. ನೀಮ್ ಬೇವು ಇದು ಸರಿಯಾದ ಪದ. ಮೊಹಲ್ಲಾ ಅಂದರೆ ಓಣಿ ಇದು ಸರಿಯಾದ ಪದ. ಸ್ಥಿತಿ ಇದು ನ ಮೂರನೇದು ಸರಿಯಾದ ಪದ. ಆಂಖ್ ಕಣ್ಣು ಇದು ಸರಿಯಾದ ಪದ, ಇಲ್ಲಿ ಬರೆದಿದ್ದೀವಿ. ಆನ್ಸು ಇದು ಮೊದಲನೇದು ಸರಿಯಾದ ಪದ. ಹಾಗೆಯೇ ದುಕಾನ್ ಇದು ಸರಿಯಾಗಿ ಬರೆದಿದ್ದೀವಿ. ಡಾಕ್ಟರ್ ಇದು ಸರಿಯಾಗಿ ಬರೆದಿದ್ದೀವಿ. ಕಹಾನಿ, ಜೀವನ್, ಸಿಪಾಹಿ, ತಾರೀಖ್, ಗುಸ್ಸಾ, ನೆಕ್ಸ್ಟ್ ಬಾದ್ಶಾಹ್, ನೆಕ್ಸ್ಟ್ ಜುಲೂಸ್. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇದು ಕರೆಕ್ಟಾಗಿ ನಾವು ಬಳಸ್ತಕ್ಕಂಥದ್ದು ಓಢನಿ ಅಂತಕ್ಕಂಥದ್ದು. ನೆಕ್ಸ್ಟ್ ಗುಡಿಯ ಇಲ್ಲಿದೆ ನೋಡ್ರಿ, ಗುಡಿಯ ಇದು ಬೀಮಾರ್, ಧರ್ಮಪರಾಯಣ್, ಪರೀಕ್ಷಾ, ಶ್ರೀಮತಿ, ಹಾಗೆಯೇ ಶರೀರ್. ಹೀಗೆ ನಾವು ಇವನ್ನ ರೈಟ್ ಆದಂಥ ಇವನ್ನ ಬರ್ಕೊಂಡು ಹೋಗಿದ್ದೀವಿ. ಇಲ್ಲಿ ನಾವು ಸರಿ ಅಥವಾ ತಪ್ಪುಗಳನ್ನು ಹುಡುಕಿ ಬರಿಬೇಕು. ತಪ್ಪಿದ್ರೆ ತಪ್ಪು ಅಂತ, ಸರಿ ಇದ್ರೆ ಸರಿ ಅಂತ ಬರೀತಾ ಹೋಗೋಣ. ಆಕಾಶ್ ಅಂತ ಇದೆ, ಇದು ಕರೆಕ್ಟಾದ್ದು, ಇದು ರಾಂಗ್. ಹಾಗೆ ಪೋಷನ್ ಅಂತ ಇದೆ, ಮತ್ತು ಇಲ್ಲಿ ಪೋಷನ್ ಅಂತ ಇದೆ. Poshan wrong, Poshan correct. Ishwar correct. ಲಡಾಯಿ ಇದು ತಪ್ಪು, ಇದು ಸರಿ. ಹಾಗೆಯೇ ಪ್ರಾಣಿ ಇದು ತಪ್ಪು, ಇದು ಕರೆಕ್ಟು. ಠಿಕ್ ಅಂತ ಇದೆ, ಇದು ತಪ್ಪು, ಇದು ಠೀಕ್ ಕರೆಕ್ಟ್. ಪುತ್ರಿ ಅಂತ ಇದೆ, ಇದು ತಪ್ಪು, ಇದು ಕರೆಕ್ಟ್. ಜರೂರಿ ಅಂತ ಇದೆ, ಇದು ಕರೆಕ್ಟು. ಈದ್ ಇದು ಕರೆಕ್ಟ್ ಆದಂತಹ ಉಚ್ಚಾರಣೆ. ಅರ್ಪಣ್ ಇದು ಕರೆಕ್ಟ್ ಆದ ಉಚ್ಚಾರಣೆ. ಹಾಗೆಯೇ ಬೀಮಾರ್ ಇದು ತಪ್ಪು. ಇಚ್ಛಾ ಅಷ್ಟೇ, ಈ ಇಚ್ಛಾ ಅಲ್ಲ, ಇಚ್ಛಾ, ಇದು ತಪ್ಪು ಮತ್ತಿದು ಸರಿ. ಇದು ಕ್ಯೋಂಕಿ ಅನ್ನೋದು ಇದು ಕರೆಕ್ಟು, ಇದು ತಪ್ಪು. ಸೂರ್ಯ ಅಂತಕ್ಕಂಥದ್ದು ಇದು ಸರಿಯಾದ್ದು. ಗೋಡ ಇದು ತಪ್ಪು, ಇದು ಸರಿ. ಗುರು ಅಂತಕ್ಕಂಥದ್ದು ಇದು ಸರಿ, ಇದು ತಪ್ಪು. ಚಿಹ್ನ ಅಂತಕ್ಕಂಥದ್ದು ಇದು ತಪ್ಪು. ಚಿಹ್ನ ಹಾ ಫಸ್ಟ್ ಬರುತ್ತೆ, ಆಮೇಲೆ ನಾ ಬರುತ್ತೆ. ಹಾಗೆಯೇ ಓರತ್ ಅಂತ ಇದೆ, ಇದು ತಪ್ಪು, ಔರತ್ತು ಸರಿಯಾದ್ದು. ಜಂಡ ಅಂತ ಇದೆ, ಇದು ತಪ್ಪು, ಝಂಡ ಕರೆಕ್ಟು. ಹಾಗೆಯೇ ಊಂಚ ಕರೆಕ್ಟು, ಇದು ತಪ್ಪು. ದಯಾಲು ಕರೆಕ್ಟು, ಇದು ತಪ್ಪು, ಇದು ಕರೆಕ್ಟು. ಉಂಗ್ಲಿ ಇದು ತಪ್ಪು, ಇದು ಕರೆಕ್ಟು. ವಿದ್ಯಾಲಯ ಕರೆಕ್ಟು, ವಿದ್ಯಾಲಯ ಅಲ್ಲ ತಪ್ಪದು. ಕ್ಷಣ್ ಕರೆಕ್ಟು. ಆಂಕ್, ಇಲ್ಲಿ ಆಂಕ್ ಅಂತ ಇದೆ. ಶ್ರೇಷ್ಠ ಇದು ತಪ್ಪು, ಇದು ಸರಿ. ಗಾಂವ್ ಇದು ತಪ್ಪು, ಇದು ಸರಿ. ಹೀಗೆ ನಾವು ಬರೆದು ಈ ಒಂದು ಚಟುವಟಿಕೆಯನ್ನು ಕಂಪ್ಲೀಟ್ ಮಾಡಿದ್ವಿ. ಈಗ ಗತಿವಿಧಿ ತೀನ್, गतिविधि तीन, कहानी को पढ़कर उसमें दिए गए रेखांकित शब्दों की सही वर्तनी को समझने का प्रयास करें. ಪ್ರಯತ್ನ ಮಾಡಿರಿ ಏನಂತ, ಈ ಕಥೆಯನ್ನು ಓದಿ ಈ ಕಥೆಯಲ್ಲಿ ತಪ್ಪು ತಪ್ಪಾಗಿ ಕೊಟ್ಟಿರ್ತಕ್ಕಂತಹ ವರ್ಡ್ಸ್ ಇದ್ದಾವೆ, ಇವನ್ನ ನೀವೇನು ಮಾಡಬೇಕು, ಹುಡುಕಿ ಇದನ್ನು ಸರಿ ಮಾಡಿ ಬರೀಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಒಬ್ಬ ರೈತ ದಿನ ಏನು ಮಾಡ್ತಾ ಇರ್ತಾನೆ, ದೂರದಿಂದ ದೂರದ ಒಂದು ಒಂದು ಝರಿಗೆ ಹೋಗ್ಬಿಟ್ಟು ಅಲ್ಲಿಂದ ನೀರು ತರ್ತಾ ಇರ್ತಾನೆ. ಆದರೆ ಒಂದು ಕೊಡ ಸ್ವಲ್ಪ ಒಡೆದೋಗಿರುತ್ತೆ, ಸೋರ್ತಾ ಇರುತ್ತೆ.
ಆ ಸೋರ್ತಕ್ಕಂತಹ ಕೊಡದ ಕಡೆ ನೀವು ಕೇಳಿರ್ತೀರ ಈ ಕಥೆಯನ್ನು. ಆ ಕಡೆ ಏನಾಗುತ್ತೆ, ನೀರು ಅರ್ಧ ಅರ್ಧ ಇರುತ್ತೆ. ಮೊದಲ ಕೊಡ ಚೆನ್ನಾಗಿರೋ ಕೊಡ ಅಂತೂ ಅದು ಹೆಮ್ಮೆಯಿಂದ ಇದ್ಬಿಡುತ್ತೆ. ಏನೋ ನಾನೇನು ಚೆನ್ನಾಗಿದ್ದೀನಿ ಬಿಡು, ನನ್ನಿಂದೇನೋ ತೊಂದರೆ ಇಲ್ಲ ಯಾರಿಗೆ, ನಮ್ಮ ರೈತನಿಗೆ, ಮಾಲೀಕನಿಗೆ ಅಂತ ಅಂದ್ಕೊಂಡಿರುತ್ತೆ. ಇನ್ನೊಂದು ಮಾತ್ರ ಬೇಜಾರಾಗ್ತಾ ಇರುತ್ತೆ. ಆಗ ರೈತ ಹೇಳ್ತಾನೆ, ನೋಡು ನೀನು ಬೇಜಾರಾಗೋ ಅಂತ ಅವಶ್ಯಕತೆ ಇಲ್ಲ, ನೀನು ಬಂದ ದಾರಿಯಲ್ಲಿ ನೀನಿರೋ ಕಡೆ ನಾನು ಯಾವ ಕಡೆ ನಿನ್ನ ಎತ್ಕೊಂಡು ಹೋಗ್ತಾ ಇದ್ ಬರ್ತಾ ಇದ್ನೋ ಆ ಕಡೆ ನೋಡು ಎಷ್ಟು ಹೂವಿನ ಗಿಡಗಳು, ಥರ ಥರದ ಬಣ್ಣ ಬಣ್ಣದ ಹೂವಿನ ಗಿಡಗಳು ಹೂವುಗಳನ್ನ ಅರಳಿದ್ದಾವೆ. ಈ ಮನೆಯನ್ನು ಇಷ್ಟೊಂದು ಹೂದೋಟದ ಮಧ್ಯದಲ್ಲಿರೋದಕ್ಕೆ ನೀನು ಮುಖ್ಯವಾದಂತಹ ಕಾರಣ. ಹಾಗಾಗಿ ನಮ್ಮಲ್ಲಿ ಏನೋ ಒಂದು ನ್ಯೂನತೆಗಳಿದ್ದರೆ, ಏನೋ ಒಂದು ತೊಂದರೆ ಇದ್ದರೆ ನಾವು ಅದನ್ನು ಅಳಗಬಾರ್ದು, ಅಥವಾ ಅದನ್ನು ಅದ್ರ ಬಗ್ಗೆ ನೀ ಯೋಚನೆ ಮಾಡ್ತಾ ಉಳಿದಿರ್ತಕ್ಕಂತಹ ಪಾಸಿಟಿವ್ ಥಿಂಗ್ಸ್ ಬಗ್ಗೆ ನಾವು ಆಲೋಚನೆ ಮಾಡೋದನ್ನು ಬಿಡಬಾರ್ದು. ಇದನ್ನು ಈ ಒಂದು ಕತೆ ಹೇಳುತ್ತೆ. ಆ ಕೊಡಕ್ಕೆ ಆ ರೈತ ಆ ಥರ ಹೇಳಿದ ಮೇಲೆ ಅದಕ್ಕೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ಲಿ ಅಶುದ್ಧ ಶಬ್ದಗಳನ್ನು ಕೊಟ್ಟಿದ್ದಾರೆ ಒಂದಷ್ಟು. ಇವನ್ನು ನಾವೇನು ಮಾಡಬೇಕು, ಸರಿ ಮಾಡಿ ಬರೆದು ಈ ಒಂದು ಪಟ್ಟಿ ಮಾಡಬೇಕು. ಇಲ್ಲಿ ನೋಡ್ರಿ, ಮೊದಲನೇದು ರಾಜ್ ಅಂತ ಇದೆ, ಅದು ರೋಜ್ ಪ್ರತಿದಿನ ಅಂತ. ಗಾವ್ ಅಂತ ಇದೆ ಗಾಂವ್, ಪಾನಿ ಅಂತ ಇದೆ ಪಾನಿ, ಘ ಘಡೋ ಅಂತ ಇದೆ ಘಡೆ, ದಂಡ್ ಅಂತ ಇದೆ ದಂಡೆ, ಲಟ್ಕಿ ಅಂತ ಇದೆ ಲಟ್ಕ, ಪಟ ಅಂತ ಇದೆ ಫೂಟ. ಪಟ ಅಂದರೆ ಮಣ್ಣಿನ ಕೂಡ ಹರಿದೋಗಲ್ಲ, ಏನಾಗಿರುತ್ತೆ, ಒಡೆದೋಗಿರುತ್ತೆ. ಇಸ್ ಇಸಿ, ಇದು ಗಮಂಡ್ ಅಂತ ಕೊಟ್ಟಿದ್ದಾರೆ ಘಮಂಡ್. ಪಹುಂಚ್ತ ಪಹುಂಚಾತ. ಅದರ್ ಅಂತ ಇದೆ ಅಂದರ್ ಅಂತ ಬರೀಬೇಕಾಗಿತ್ತು. ಆದ ಅಂತ ಇದೆ ಆಧ ಕರೆಕ್ಟ್. ಮಹನತ್ ಅಂತ ಇದೆ ಅದು ಮೆಹನತ್. ಎ ಅಂತ ಇದೆ ಯಹ್ ಅಂತ ಇರಬೇಕಾಗಿತ್ತು. ಪರ್ಶಾನ್ ಅಂತ ಇದೆ ಪರೇಶಾನ್ ಅಂತ ಬರೀಬೇಕು. ಕ್ಷಮ್ ಅಂತ ಇದೆ ಕ್ಷಮಾ ಅಂತ ಬರೀಬೇಕು. ಇಸ್ ಅಂತ ಇದೆ ಇಸಿ ಅಂತ ಬರೀಬೇಕಾಗಿತ್ತು. ಸೋನ್ಕರ್ ಅಂತ ಇದೆ ಸುನ್ಕರ್ ಆಗಬೇಕಾಗಿತ್ತು. ಮಯೂಷ್ ಅಂತ ಇದೆ ಮಾಯೂಸ್ ಅಂತ ಬರೀಬೇಕು. ದಯಾನ್ ಅಂತ ಇದೆ ಅದು ಧ್ಯಾನ್ ಅಂತ ಬರೀಬೇಕು. ತರಪ್ ಅಂತ ಇದೆ ಅದು ತರಫ್ ಅಂತ ಬರೀಬೇಕು. ಲಾಭ ಅಂತ ಇದೆ ಲಾಭ ಅಂತ ಬರೀಬೇಕು. ಗರ್ ಅಂತಕ್ಕಂಥದ್ದನ್ನು ಘರ್ ಅಂತ ಬರೀಬೇಕು. ಬಲ ಅಂತಕ್ಕಂಥದ್ದನ್ನು ಬಲ ಅಂತ ನಾವು ಬರೆದು ಈ ಪಟ್ಟಿಯನ್ನು ಕಂಪ್ಲೀಟ್ ಮಾಡಿದ್ವಿ. ಹಾಗೆಯೇ ಈಗ ನಾವು ಈ ಒಂದು ಪಾಠದ ಮತ್ತು ಈ ಒಂದು ವಿಡಿಯೋದ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೀವಿ. ನಾನು ಇವನ್ನೆಲ್ಲವನ್ನು ಕೂಡ ಓದಿ ಏನು ಅವನ್ನ ಕರೆಕ್ಟ್ ಮಾಡೋದಕ್ಕೆ ಸಮರ್ಥನಿದ್ದೀನಿ ಅಂತೇಳ್ಬಿಟ್ಟು ನಾವೇನು ಮಾಡ್ಬೋದು, ಇಲ್ಲಿ ಬರೀಬಹುದು. ಅಥವಾ ನಿಮಗೆ ತುಂಬ ಚೆನ್ನಾಗಿ ಬಂದು ಇದು ಮಾಡಿದರೆ ಇದಕ್ಕೂ ಕೂಡ ನೀವು ರೈಟನ್ನು ಹಾಕ್ಬೋದು. ಹಾಗೆಯೇ ಕಥೆಯಲ್ಲಿರ್ತಕ್ಕಂಥ ಅಶುದ್ಧ ಶಬ್ದಗಳನ್ನು ನೀವು ಅರ್ಥ ಮಾಡ್ಕೊತೀರಾ ಅಥವಾ ನೋಡಿ ಅದನ್ನು ತಿದ್ದುತ್ತೀರಾ ಅಂದರೆ ಹೌದು ತಿದ್ದುತ್ತೀವಿ. ಮತ್ತು ಇವನ್ನ ಗುರುತಿಸ್ತೀರಾ ನೀವು ಅಂದರೆ ತಿದ್ದುತ್ತೀವಿ ಅಂದರೆ ನೀವು ಗುರುತಿಸ್ಲೇಬೇಕು ತಾನೆ.
ಮತ್ತು ಇವನ್ನ ಅಭ್ಯಾಸವನ್ನು ಮಾಡಿದ್ದೀರಾ ಅಂದರೆ ಹೌದು ಮಾಡಿದ್ದೀವಿ, ಅಥವಾ ಇದನ್ನು ನಾವು ಹೀಗೆ ಬರಿಬಹುದು. ಈಗ ಶಿಕ್ಷಕರು ನಮ್ಮ ಬಗ್ಗೆ ಏನು ಬರೆದಿದ್ದಾರೆ ಅಂದರೆ ಬರಿಬಹುದು ಅಂದರೆ ಛಾತ್ರ ಸಹಿ ವರ್ತನೆ ವಾಲೆ ಶಬ್ದಕ್ಕೂ ಲಿಖನಾ ಪಢನಾ ಸೀಖಾ ಹೈ, ಅಂದರೆ ತಪ್ಪಿರ್ತಕ್ಕಂಥದ್ದನ್ನು ಸರಿಯಾಗಿ ಸರಿ ಮಾಡ್ಕೊಂಡು ಬರೆಯೋದು ಅಥವಾ ಓದೋದನ್ನು ಕೂಡ ಅವರು ಕಲ್ತಿದ್ದಾರೆ. ಕಹಾನಿ ಮೇ ನಿಹಿತ ಅಶುದ್ಧ ಶಬ್ದೋं को समझते तथा पहचानते हुए निशाना करना सीख लिया है. ಕಥೆಯಲ್ಲಿರ್ತಕ್ಕಂತಹ ತಪ್ಪುಗಳನ್ನ ಗುರುತಿಸಿ ಅವನ್ನ ಸರಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಮಕ್ಕಳು ಭಾಗಿಯಾಗಿದ್ದರು. ಶುದ್ಧ ಶಬ್ದೋं को ಲಿಖನಾ ಜಾನ್ ಲಿಯಾ ಹೈ, ಅಂದರೆ ಶುದ್ಧವಾಗಿ ಅವನ ಅಶುದ್ಧವಾದಂತಹ ಪದಗಳನ್ನು ಶುದ್ಧವಾಗಿ ಬರೀತಕ್ಕಂಥದ್ದನ್ನು ಕೂಡ ಅವರು ತಿಳ್ಕೊಂಡಿದ್ದಾರೆ. ಇಷ್ಟನ್ನು ಬರೆದು ನಾವೇನು ಮಾಡ್ಬೋದು, ಈ ಒಂದು ಕಲಿಕಾ ಫಲ ಮೂರು ನಾಲ್ಕು ಐದು Sikne ke pratiphal ತೀನ್ ಚಾರ್ ಔರ್ ಪಾಂಚ್ ಇನ್ಕೋ ಸೀಖ್ ಲಿಯಾ ಹೈ. ನೆಕ್ಸ್ಟ್ ಇಲ್ಲೇ ಇಲ್ಲಿ ಕಾಣಿಸ್ತಕ್ಕಂಥ ಇದರಲ್ಲಿ ಆರನೇ ಒಂದು ಇದರಲ್ಲಿ ಆ ಕವನಗಳನ್ನು ಏನು ಅದರ ಸಮ್ಮರಿಯನ್ನು ಬರೀತಕ್ಕಂಥ, ಭಾವಾರ್ಥವನ್ನು ಬರೀತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ. ಆ ವಿಡಿಯೋವನ್ನು ಕೂಡ ನೋಡಿ. ಧನ್ಯವಾದಗಳು.